Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
C M Siddaramaiah high command ನನ್ನ ಪರ ಇದೆ ಅಂತ ಆತ್ಮವಿಶ್ವಾಸದಲ್ಲಿದ್ದಾರೆ. ಆದರೆ ಮಹಾನ್ ದೈವಭಕ್ತ ಡಿಕೆ ದೇವರೇ ನನಗೆ ಬಲ ಅಂತ ನಂಬಿದ್ದಾರೆ. ಇದರ ನಡುವೆ ಅಂದ್ರೆ ಆಂದ್ಲೆ ಜಗದೀಶ್ವರಿ ಸನ್ನಿಧಿಯಲ್ಲಿ ಡಿಕೆಗೆ ಶುಭ ಸುದ್ದಿ ಸಿಗುವಂತ ದೈವವಾಣಿ ಕೂಡ ಹೊರಬಿದ್ದಿದೆ. ಕಾಂಗ್ರೆಸ್ ಪಟ್ಟದಾಟದಲ್ಲಿ ಯಾರಿಗೆ ದೇವರ ವರ, ಯಾರಿಗೆ ಹೈಕಮಾಂಡ್ ಬಲ? ಎಕ್ಸ್ಕ್ಲೂಸಿವ್ ಸ್ಟೋರಿ ಇದೆ, ಬನ್ನಿ ನೋಡೋಣ.
ಒಂದೂವರೆ ತಿಂಗಳಲ್ಲಿ ಶುಭ ಸುದ್ದಿ, ಆಂದ್ಲೆ ಜಗದೀಶ್ವರಿಯ ದೈವವಾಣಿ.
ಅದು ನನ್ನ ಇಷ್ಟ ನೆರವೇರ್ತು, ಅದು ನನ್ನ ಇಷ್ಟ ನೆರವೇರ್ತು. ಆ ತಾಯಿಗೆ ಮತ್ತೆ ಬರ್ತೀನಿ ಅಂತ ನಾನು ಬೇಡಿಕೆ ಮಾಡ್ಕೊಂಡಿದ್ದೆ.
ಹಾಗಾಗಿ ಸದ್ಯದಲ್ಲಿದೆ, ಮತ್ತೆ ಮತ್ತೆ ಈಗ ಒಂದು ತಿಂಗಳಲ್ಲಿ ಬರ್ತಾರೆ ಮತ್ತೀಗ.
ವಿಘ್ನ ನಿವಾರಕ ಗಣೇಶನ ಸನ್ನಿಧಿಯಲ್ಲಿ ಡಿಕೆಗೆ ಬಲಗಡೆ ಹೂವಿನ ಪ್ರಸಾದ. ಡಿಕೆ ನಿವಾಸಕ್ಕೆ ನಾಗಾಸಾಧುಗಳ ಭೇಟಿ, ಏನಿದು ಆಶೀರ್ವಾದ ಮಹಿಮೆ?
ಪಾಪ ಅವ್ರವ್ರದ್ದು ಏನೋ ಹುಡಿಕೊಂಡು ಬಂದು ಆಶೀರ್ವಾದ ಮಾಡ್ತಾರೆ.
ಎರಡೂವರೆ ವರ್ಷ ಅಂತ ಹೇಳೇ ಇಲ್ಲ, ಎರಡೂವರೆ ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ. ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗಿ ಇರೋದು.
ಎರಡೂವರೆ ವರ್ಷದ ಅಗ್ರಿಮೆಂಟ್ ಆಗಿಲ್ಲ, ಹೈಕಮಾಂಡ್ ನನ್ನ ಪರ ಇದೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಸಿದ್ದರಾಮಯ್ಯ ಸದನದಲ್ಲೇ ಹೇಳಿದ್ರು. ಇತ ಅಂಕೋಲಾದ ಆಂದ್ಲೆ ಜಗದೀಶ್ವರಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದ ಡಿಕೆ ಐದು ವರ್ಷ ಇಲ್ಲ ಅಂತ ನಾವೇನು ಹೇಳಿಲ್ವಲ್ಲ ಅಂದಿದ್ರು. ಸಿದ್ದರಾಮಯ್ಯ ನನ್ನ ನಡುವೆ ಒಪ್ಪಂದ ಆಗಿದೆ, ಅದರ ಪ್ರಕಾರ ಹೋಗ್ತೀವಿ ಅಂದಿದ್ರು.
ನಾನು ಯಾವತ್ತೂ ಅವರು ಐದು ವರ್ಷ ಇರಲ್ಲ ಅಂತ ನಾನು ಹೇಳಿಲ್ವಲ್ಲ. ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ ಹೇಳಿಲ್ಲ. ಅವ್ರ ಹೈಕಮಾಂಡ್ ಇರೋದಕ್ಕೇ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು. ಪಕ್ಷ ನಿರ್ಧಾರ ಮಾಡಿರೋ ಪ್ರಕಾರ ಅವ್ರು ಇದ್ದಾರೆ. ನಾನು ಅವರಿಬ್ಬರು ಒಪ್ಪಂದಕ್ಕೆ ಬಂದಿದ್ದೀವಿ. ನಮ್ಮ ಹೈಕಮಾಂಡು ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ಬರು ಮಾತಾಡಿದ್ದೀವಿ, ಇಬ್ಬರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ಬರು ನಡ್ಕೊಂಡು ಹೋಗ್ತೇವೆ.
ಯಾವ ಒಪ್ಪಂದ ಅನ್ನೋದನ್ನ ಸ್ಪಷ್ಟವಾಗಿ ಹೇಳದ ಡಿಕೆ ತಮ್ಮ ಬೇಡಿಕೆ ಈಡೇರಿದ್ದಕ್ಕೆ ಬಂದು ಜಗದೀಶ್ವರಿ ಆಶೀರ್ವಾದ ಪಡೆದಿದ್ದೀನಿ ಅಂತ ಹೇಳಿದ್ರು. ಕಳೆದ ಬಾರಿ ಸಿಕ್ಕಂತೆ ಈ ಬಾರಿ ಏನಾದ್ರೂ ಡೇಟ್ ಸಿಕ್ಕಿದ್ಯಾ ಅಂತ ಕೇಳಿದ್ದಕ್ಕೆ ಮಾರ್ಮಿಕ ಉತ್ತರ ಕೊಟ್ಟಿದ್ರು.
ಅದು ನನ್ನ ಇಷ್ಟ ನೆರವೇರ್ತು, ಅದು ನನ್ನ ಇಷ್ಟ ನೆರವೇರ್ತು. ಆ ತಾಯಿಗೆ ಮತ್ತೆ ಬರ್ತೀನಿ ಅಂತ ನಾನು ಬೇಡಿಕೆ ಮಾಡ್ಕೊಂಡಿದ್ದೆ. ಸೊ ಈ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ತಾಯಿಗೆ ನನ್ನ ನಮನವನ್ನು ತಿಳಿಸಿ ಆಶೀರ್ವಾದ ಮಾಡು ತಾಯಿ ನನಗೆ ಅಂತೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ. ಸೊ ಬಹಳ ಸಂತೋಷದಿಂದ ಹಸನ್ಮುಖನಾಗಿ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇನೆ. ಅದೆಲ್ಲ ನಾನು ಹೇಳಕ್ಕೆ ತಯಾರಿಲ್ಲ. ತಾಯಿಗೂ ಆ ತಾಯಿಗೆ ನನಗೆ ಇರೋಂಥ ವಿಚಾರ, ಭಕ್ತಂಗೂ ಭಗವಂತನಿಗೂ ಇರೋಂಥ ವಿಚಾರ.
ಆ ನಂಬಿಕೆ ಇದೆಯಲ್ಲ ಸರ್ ನಿಮಗೆ? ಸರ್, ಈ ಹಿಂದೆ
ಸೊ ತಾಯಿ ನನಗೇನು ಹೇಳಿದ್ದಾಳೆ, ನಾನು ತಾಯಿ ಹತ್ರ ಏನು ಮಾತಾಡಿದ್ದೀನಿ, ನಮ್ಮಿಬ್ರಿಗೆ ಬಿಟ್ಟಿದ್ದು. ಸೊ ಗಣೇಶನ ಹತ್ರ ಏನು ಪ್ರಾರ್ಥನೆ ಮಾಡಿದ್ದೀನಿ, ಮಹಾಬಲೇಶ್ವರನ ಹತ್ರ ಏನು ಮಾಡಿದ್ದೀನಿ, ವೀರ ಗಂಗಾಧರಜ್ಜನ ಹತ್ರ ಏನು ಪ್ರಾರ್ಥನೆ ಮಾಡಿದ್ದೀನಿ, ಅವೆಲ್ಲ ನಮಗೆ ಮಾತ್ರ ಬಿಟ್ಟಂಥ ವಿಚಾರ.
ಸರ್ ಈಗ ಈ ಹಿಂದೆ ಸರ್ ನಿಮಗೆ ಒಂದು ಡೇಟ್ ಕೊಟ್ಟಿತ್ತು ದೇವಿ ಸರ್, ಸಮಸ್ಯೆ ಬಂದಾಗ ಪರಿಹಾರ ಈ ರಾತ್ರಿ ಕೊಡ್ತೇನೆ, ಇವತ್ತು ಡೇಟ್ ಕೊಟ್ಟಿದ್ದು ಸರ್ ಅದು.
ಹೀಗೆ ಮುಗುಳ್ನಕ್ಕು ಹೋಗಿದ್ದ ಡಿಸಿಎಂ ಡಿಕೆ ಅಸಲಿಗೆ ಜಗದೀಶ್ವರಿ ದೇವಿ ಮುಂದೆ ಏನ್ ಬೇಡಿಕೆ ಇಟ್ಟಿದ್ದಾರೆ ಅನ್ನೋ ಎಕ್ಸ್ಕ್ಲೂಸಿವ್ ಮಾಹಿತಿ ಟಿವಿ ನೈನ್ಗೆ ಸಿಕ್ಕಿದೆ. ಸಿಎಂ ಹುದ್ದೆ ಸೇರಿ ಐದು ಬೇಡಿಕೆ, ಶುಭ ಮುನ್ಸೂಚನೆ ಕೊಟ್ಟ ಜಗದೀಶ್ವರಿ. ಐದು ಬೇಡಿಕೆ. ಆಂದ್ಲೆಯ ಜಗದೀಶ್ವರಿ ಸನ್ನಿಧಿಯಲ್ಲಿ ಬರೋಬ್ಬರಿ ಒಂದೂವರೆ ಗಂಟೆಗಳ ಕಾಲ ಪೂಜೆ ನೆರವೇರಿಸಿದ್ದ ಡಿಕೆ ಮುಖ್ಯಮಂತ್ರಿ ಹುದ್ದೆ ಸೇರಿ ಒಟ್ಟು ಐದು ಬೇಡಿಕೆ ಇಟ್ಟಿದ್ದಾರೆ ಅನ್ನೋ ಮಾಹಿತಿ ಟಿವಿ ನೈನ್ಗೆ ಸಿಕ್ಕಿದೆ. ಒಟ್ಟು ಮೂರು ಬಾರಿ ರಾಜಕೀಯದ ವಿಚಾರವಾಗಿ ಹಾಗೂ ಒಂದು ಬಾರಿ ಕೌಟುಂಬಿಕ ವಿಚಾರವಾಗಿ ಡಿಕೆ ಜಗದೀಶ್ವರಿ ಸನ್ನಿಧಿಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಅಷ್ಟೇ ಅಲ್ಲ, ಜಗದೀಶ್ವರಿ ದೇವಿ ಸನ್ನಿಧಾನಕ್ಕೆ ಬರೋ ಮುನ್ನ ಡಿಕೆ ಆಪ್ತ ಕಾರ್ಯದರ್ಶಿ ಕಾರು ಅಪಘಾತವಾಗಿತ್ತು. ಈ ಬಗ್ಗೆನೂ ಡಿಕೆ ಕೇಳಿದ್ದಾರೆ ಎನ್ನಲಾಗಿದೆ. ಐದು ಬೇಡಿಕೆಗಳ ಪೈಕಿ ಮುಖ್ಯಮಂತ್ರಿ ಹುದ್ದೆ ಬಗ್ಗೆನೂ ಪ್ರಶ್ನೆ ಕೇಳಿದ್ದು, ಒಂದೂವರೆ ತಿಂಗಳಲ್ಲಿ ನಿಮಗೆ ಶುಭ ಸುದ್ದಿ ಬರಲಿದೆ ಅಂತ ದೈವವಾಣಿಯಾಗಿದೆಯಂತೆ. ಅಷ್ಟೇ ಅಲ್ಲ, ದುಷ್ಟಶಕ್ತಿಗಳ ನಿವಾರಣೆಗೆ ನಿತ್ಯ ಜಗದೀಶ್ವರಿಗೆ ಪೂಜೆ ಸಲ್ಲಿಸೋದಾಗಿ ಡಿಕೆ ಒಪ್ಪಿದ್ದು, ಡಿಕೆ ಹೆಸರಿನಲ್ಲಿ ನಿತ್ಯ ಬೆಳಗ್ಗೆ ಐದು ಗಂಟೆಗೆ ಅರ್ಚಕರು ಜಗದೀಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸ್ತಿದ್ದಾರೆ. ಹೀಗೆ ನಿತ್ಯ ಪೂಜೆ ಮಾಡಿದಾಗ್ಲೂ ಅರ್ಚಕರು ಜಗದೀಶ್ವರಿ ಪ್ರಸಾದ ಕೇಳ್ತಾರೆ. ಯಾವ ದಿನ ದೇವಿ ಪ್ರಸಾದ ಕೊಡೋದಿಲ್ವೋ ಅಂದು ಬಹಳ ಎಚ್ಚರಿಕೆಯಿಂದ ಇರಲು ದೇವಿ ಸೂಚಿಸಿದಾಳಂತೆ. ಅಷ್ಟೇ ಅಲ್ಲ, ಸಿಎಂ ಆಗೋವರೆಗೂ ಪ್ರತಿ ಹೆಜ್ಜೆಯನ್ನ ಯೋಚನೆ ಮಾಡಿಡುವಂತೆ ದೇವಿ ಸಲಹೆ ನೀಡಿದ್ದಾಳೆ ಅಂತ ಗೊತ್ತಾಗಿದೆ. ಈ ಮಧ್ಯೆ ಗೋಕರ್ಣದ ಗಣಪತಿ ದೇಗುಲದಲ್ಲಿ ವಿಘ್ನ ನಿವಾರಕ ಬಲಗಡೆ ಹೂ ಪ್ರಸಾದ ನೀಡಿದ್ದಾನೆ. ಇನ್ನು ನಾಗಸಾಧುಗಳು ಕೂಡ ಮನೆಗೆ ಬಂದು ಆಶೀರ್ವಾದ ನೀಡಿದ್ದಾರೆ. ಇದೇ ವೇಳೆ ಮಾತನಾಡಿರೋ ಡಿಸಿಎಂ ಡಿಕೆ ಇಬ್ಬರಿಗೂ ಹೈಕಮಾಂಡ್ ಏನೋ ಹೇಳಿದೆ, ಯಾವಾಗ ದೆಹಲಿ ಕರೆಸ್ತಾರೆ ಅಂತಾನೂ ಹೇಳಿದ್ದಾರೆ. ಹೈಕಮಾಂಡ್ ಭೇಟಿಗೆ ಇಬ್ರು ಒಟ್ಟಿಗೆ ಹೋಗ್ತೀವಿ ಅಂದಿದ್ದಾರೆ.
ಆ ನಾನು ಮಂಗಳವಾರ ಹೋಗ್ತೀನಿ. ನಾನ್ ನಾನ್ ನಾನಂತೂ ಕದ್ದು ಹೋಗಲ್ಲ. ನಮ್ಮಿಬ್ಬರಿಗೂ ಏನೋ ಹೇಳಿದಾರೆ ಅವರು, ಯಾವಾಗ ಕರೆಸ್ತೀವಿ ಅಂತ ಇಬ್ಬರಿಗೂ ಫೋನ್ ಮಾಡಿ ಹೇಳಿದ್ದಾರೆ. ಹೋಗ್ತೀವಿ, ಇಬ್ರು ಹೋಗ್ತೀವಿ, ಇಬ್ರು ಹೋಗ್ದಿರಕ್ಕಾಗ್ತದ?
ಹೌದು, ಮಂಗಳವಾರ ಡಿಕೆ ದೆಹಲಿಗೆ ತೆರಳುತ್ತಿದ್ದಾರೆ. ಆದ್ರೆ ಅವರೇ ಹೇಳಿರುವಂತೆ ಇದು ಇಲಾಖೆಗೆ ಸಂಬಂಧಿಸಿದ ಪ್ರವಾಸ. ಆದ್ರೆ ದೆಹಲಿ ಹೈಕಮಾಂಡ್ ಅಂಗಳವೇ ದೇಗುಲ ಅನ್ನೋ ಡಿಕೆ ವರಿಷ್ಠರನ್ನ ಭೇಟಿಯಾಗ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ.
ಅವರಿಬ್ರು ಕ್ಯಾಪ್ಟನ್. ಅದು ಡೆಲ್ಲಿ ಫಿರೋಜ್ ಕೋಟ್ಲಾ ಮೈದಾನದಲ್ಲಿ ಆಗಿದೆ. ಇನ್ನು ಅಲ್ಲಿ ಅವ್ರನ್ನೇ ಕೇಳಬೇಕು. ನಾವು ಅಲ್ಲಿ ಇಲ್ಲ, ಕ್ಯಾಪ್ಟನ್ ಜಾಗದಾಗ ನಾವಿಲ್ಲ. ಚಿ ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ಇಬ್ಬರೇ ಇಬ್ಬರೇ ಅವರು ಟಾಸ್ ಹಾರಿಸೋರು, ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ.
ಸೂರ್ಯಪಥ ಅಂತೂ ಬದಲಾವಣೆ ಆಗ್ತದೆ, ಅದಂತೂ ತಮಗೆಲ್ಲ ಗೊತ್ತಿರೋ ಅಂಥದ್ದೇ. ಸೂರ್ಯಪಥ ಬದಲಾವಣೆ ಆದಾಗ ಒಳ್ಳೆ ಆಗಂತೂ ಸಹಜ, ತಮಗೆಲ್ಲ ಗೊತ್ತಿದೆ. ನೋಡೋಣ, ಸೂರ್ಯ ಬದಲಾವಣೆಯಿಂದ ನಮಗೆ ಒಳ್ಳೇದಾಗುತ್ತೋ ಯಾರಿಗೆ ಒಳ್ಳೇದಾಗುತ್ತೋ ಅಂತ ನೋಡೋಣ.
ಶೀಘ್ರದಲ್ಲೇ ಹೈಕಮಾಂಡ್ ಅದಕ್ಕೊಂದು ಅಂತಿಮವಾದ ರೂಪ ಕೊಡ್ತದೆ. ಭೇಟಿ ಮಾಡಿ ಅಭಿಪ್ರಾಯ ಹೇಳ್ಬಿಟ್ಟು ಬಂದಿದ್ದೀವಿ ಅಷ್ಟೇ. ಭರವಸೆ ಏನಿಲ್ಲ, ಇಲ್ಲಿ ನಡೀತಕ್ಕಂಥ ವಾತಾವರಣದ ವರದಿಯನ್ನು ಕೊಟ್ಟಿದ್ದೇವೆ.
ಕಾರವಾರದಿಂದ ಸೂರಜ್ ಜೊತೆ Eeranna Basava, T V nine, Bengaluru.
D C M D K ಮಾಜಿ ಸಚಿವ ಕೆ ಎನ್ ರಾಜಣ್ಣ ಮುಖಾಮುಖಿಯಾಗಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಚರ್ಚೆ ಆಗಿದೆಯಾ ಅಂತ. ಚುನಾವಣೆಯಲ್ಲಿ ಎರಡು ಬಣಗಳ ನಡುವೆ ಪೈಪೋಟಿ, ಡಿಸಿಎಂ ಡಿಕೆ ಹಾಗೂ ರಾಜಣ್ಣ ಬಣದ ನಡುವೆ ಪೈಪೋಟಿ ಇದೆ. ತಮ್ಮ ಆಪ್ತ ಎಂಎಲ್ಸಿ ರವಿ ಕಣಕ್ಕಿಳಿಸೋದಕ್ಕೆ ಡಿಕೆ ಪ್ಲಾನ್ ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಮೂರು ದಶಕದಿಂದ ರಾಜಣ್ಣ ಅವರ ಪ್ರಾಬಲ್ಯ ಇದೆ. ಈ ಹಿನ್ನೆಲೆ ರಾಜಣ್ಣ ಭೇಟಿಯಾದಂಥ DK Shivakumar ಚುನಾವಣೆ ವಿಚಾರವಾಗಿ ನಾಯಕರ ಚರ್ಚೆ ಆಗಿರುವಂತಹ ಸಾಧ್ಯತೆ ಇದೆ. ಸೊ DK Shivakumar ಹಾಗೂ ರಾಜಣ್ಣ ಇಬ್ಬರು ಕೂಡ ಪರಸ್ಪರ ಮಾತನಾಡ್ತಾ ಇದ್ದಂಥವ್ರು, ಹೇಳಿಕೆಗಳನ್ನು ಕೊಡ್ತಿದ್ದಂಥವ್ರು, ಭೇಟಿಯಾಗಿರೋದು ಕುತೂಹಲ ಮೂಡಿಸ್ತಾ ಇದೆ.